ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸ್ಕೂಟರ್ ಓಡಿಸೋರು, ಬೈಕ್ ಓಡಿಸೋರಿಗೆ ಹೊಸದೊಂದು ನಿಯಮ ಜಾರಿಯಾಗಿದೆ. ಈ ಒಂದು ನಿಯಮವನ್ನು ಪಾಲನೆ ಮಾಡಲಿಲ್ಲ ಅಂತಂದರೆ ಕಡಿಮೆ 100 ರೂಪಾಯಿ 200 ರೂಪಾಯಿ ಅಲ್ಲ, 1000 ರೂಪಾಯಿವರೆಗೂ ಕೂಡ ದಂಡ ಬೀಳ್ತಾ ಇದೆ. ಈ ಒಂದು ನಿಯಮ ಮುಂಚೆಯಿಂದನೂ ಕೂಡ ಜಾರಿಯಲ್ಲಿತ್ತು, ಹಿಂದೆನೂ ಇತ್ತು ಈ ಒಂದು ಕಾಯ್ದೆ, ಆದರೆ ಸಮರ್ಪಕವಾಗಿ ಜಾರಿಯಾಗಿರಲಿಲ್ಲ. ಆ ಕಾರಣಕ್ಕೋಸ್ಕರ ಈಗ ಎಲ್ಲ ಒಂದು RTOಗಳಿಗೂ ಈ ಒಂದು ರೂಲ್ಸ್ ಫಾಲೋ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ರೂಲ್ಸ್ ಫಾಲೋ ಮಾಡಿಲ್ಲ ಅಂತಂದರೆ 1000 ರೂಪಾಯಿ ದಂಡ ಬೀಳುತ್ತೆ. ಹೇಗೆ ನೀವು ಹೆಲ್ಮೆಟ್ ಹಾಕಿಲ್ಲ ಅಂದರೆ ದಂಡ ಕಟ್ತೀರೋ ಹಾಗೆ ಲೈಸೆನ್ಸ್ ವಿಚಾರವಾಗಿರ್ಬೋದು, ಅಥವಾ ಎಮಿಷನ್ ಟೆಸ್ಟ್ ವಿಚಾರವಾಗಿರ್ಬೋದು, ಅಥವಾ ಇನ್ಶೂರೆನ್ಸ್ ವಿಚಾರವಾಗಿರ್ಬೋದು, ಅಥವಾ ನೆಕ್ಸ್ಟು ಈ HSRP number plate ಹಾಕಿಲ್ಲ ಅಂತಂದರೆ ಹೇಗೆ ದಂಡವನ್ನು ಕಟ್ತೀರೋ ಅದೇ ರೀತಿಯಾಗಿ ಈ ಒಂದು ರೂಲ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದೇ ಈ ಒಂದು ಸೇಫ್ಟಿ ಬೆಲ್ಟು ಈಗೇನು ನಾನು ತೋರಿಸ್ತಾ ಇದ್ದೀನಿ, ಇದು ಬಂದು ಸೇಫ್ಟಿ ಬೆಲ್ಟ್. ಈ ಒಂದು ಸೇಫ್ಟಿ ಬೆಲ್ಟ್ನ ಪ್ರತಿಯೊಬ್ಬ ವಾಹನ, ಟೂ ವೀಲರ್ ವಾಹನ ಸವಾರರು ಯೂಸ್ ಮಾಡಬೇಕಾಗುತ್ತೆ. ಅಂದರೆ ನಾವು ಹಾಕ್ಕೊಳ್ಳೋದಕ್ಕೆಲ್ಲ, ಇದು ಒಂದು ಮಕ್ಕಳನ್ನ ಯಾರ್ಯಾರೆಲ್ಲ ಸ್ಕೂಟರಲ್ಲಿ ಕರ್ಕೊಂಡು ಹೋಗ್ತಿರೋ, ಸ್ಕೂಟರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಟೂ ವೀಲರ್ ಒಟ್ಟಲ್ಲಿ ಟೂ ವೀಲರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರಲ್ಲ ಅಂಥವ್ರಿಗೆ ಈ ಒಂದು ಸೇಫ್ಟಿ ಬೆಲ್ಟನ್ನು ಕಡ್ಡಾಯ ಮಾಡಿದ್ದಾರೆ. ಇದನ್ನು ಯೂಸ್ ಮಾಡಿಲ್ಲ ಅಂತಂದರೆ 1000 ರೂಪಾಯಿ ದಂಡವನ್ನು ಕಟ್ಟಲೇಬೇಕಾಗುತ್ತೆ. ಇದು ಕಟ್ಟುನಿಟ್ಟಾಗಿ ಆದೇಶ ಆಗಿದೆ. ಸೊ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಮುಂಚೆ ಆದರೆ ಏನಿಲ್ಲ, ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ, ಏನೂ ಅನಿಸ್ತಾ ಇರಲಿಲ್ಲ. ಹಿಡಿದ್ರೆ ಹೆಲ್ಮೆಟಿಗೆ ಹಿಡಿತಾಯಿದ್ರು ಅಥವಾ ಲೈಸೆನ್ಸ್ಗೆ ಹಿಡಿತಾಯಿದ್ರು, ಇನ್ಶೂರೆನ್ಸ್ ಈ ಥರ ಹಿಡಿತಾಯಿದ್ರು. ಬಟ್ ಆದರೆ ಈಗ ಇದಕ್ಕೂ ಕೂಡ 1000 ರೂಪಾಯಿ ಫೈನ್ ಹಾಕೇ ಹಾಕ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ರೀತಿಯಾದಂಥ ಒಂದು ಸೇಫ್ಟಿ ಬೆಲ್ಟನ್ನು ಯೂಸ್ ಮಾಡಿ. ಅಂದರೆ ಇದು ಬಂದು 2019ರ ಒಂದು ಕೇಂದ್ರದ ಮೋಟಾರ್ ಕಾಯ್ದೆ ಆಗಲೇ ಇದು ಜಾರಿಯಾಗಿತ್ತು. ಮಕ್ಕಳ ಸೇಫ್ಟಿಗೋಸ್ಕರ ಈ ಥರ ಒಂದು ಬೆಲ್ಟನ್ನು ಯೂಸ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಆಗಲೇ ಹೇಳ್ದಂಗೆ ಇದು ಸಮರ್ಪಕವಾಗಿ ಏನು ಜಾರಿಯಾಗಿರಲಿಲ್ಲ. ಸೊ ಯಾರು ಕೂಡ ಏನು ಇದನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಕೂಟರಲ್ಲಿ ಹೋಗುವಾಗ ಮಕ್ಕಳು ಬೀಳೋವಂಥದ್ದಾಗಿರ್ಬೋದು, ಅಪಘಾತಗಳು ಹೆಚ್ಚಾಗ್ತಾ ಇದೆ. ಅದಕ್ಕೆ ಈ ಒಂದು ನೆಗ್ಲಿಜೆನ್ಸ್ ಕೂಡ ಕಾರಣ ಅಂತ ಅಂದ್ಬಿಟ್ಟು ಈಗ ಮತ್ತೆ ಇದನ್ನು ಸಮರ್ಪಕವಾಗಿ ಜಾರಿ ಮಾಡಿ ಅಂತ ಅಂದ್ಬಿಟ್ಟು ಆದೇಶವನ್ನು ನೀಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇದು ಎಲ್ಲ ಕಡೆ ಸರ್ಕ್ಯುಲೇಷನ್ ಆಗಿದೆ ವಿಚಾರ. ನ್ಯೂಸ್ಗಳಲ್ಲಿ ಇವೆಲ್ಲ ಸ್ವಲ್ಪ ಹೈಲೈಟ್ ಮಾಡಿ ತೋರಿಸಲ್ಲ, ಆ ಕಾರಣಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ತಿಳಿಸ್ತೀನಿ. ಇದು ಬಂದು ಎಲ್ಲ ಮಕ್ಕಳಿಗೂ ಅಲ್ಲ, ಅದಕ್ಕೊಂದು ಏಜ್ ಕೊಟ್ಟಿದ್ದಾರೆ, ಅದನ್ನು ಹೇಳ್ತೀನಿ. ಈಗ ಇದನ್ನು ಹಾಕಿ ತೋರಿಸ್ತೀನಿ. ಬಾಕಂದ ಕಚ್ಚಿ. ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಮುಂದೆ ಕೂರಿಸ್ಕೋತೀರಾ. ನನ್ನ ಮಗ ನಾಚ್ಕೋತಾ ಇದ್ದಾನೆ, ಅದಕ್ಕೆ ನನಗೂ ನಗು ಬರ್ತಾ ಇದೆ ಅಷ್ಟೇ. ಮುಂದೆ ಕೂರಿಸ್ಕೊಂಡಾದ್ರೂ, ಮುಂದೆ ಕೂರಿಸ್ಕೊಂಡ್ರು ಕೂಡ ಯೂಸ್ ಮಾಡಬೇಕಾಗತ್ತೆ, ಹಿಂದೆ ಕೂರಿಸ್ಕೊಂಡ್ರು ಕೂಡ ಯೂಸ್ ಮಾಡಬೇಕಾಗತ್ತೆ. ಸೊ ಫಸ್ಟು ಮುಂದೆ ಕೂರಿಸ್ಕೊಂಡ್ರೆ ಇಲ್ಲಿ ನೋಡಿ ಈ ಥರ ಒಂದು ಬೆಲ್ಟ್ ಇರುತ್ತೆ ಅಷ್ಟೇ, ಈ ರೀತಿ ಒಂದು ಬೆಲ್ಟು. ಇದನ್ನು ಹಾಕಿ ತೋರಿಸ್ತೀನಿ ನಾನು. ಇದನ್ನು ಮಕ್ಕಳಿಗೆ ಅಲ್ಲಿ ಕೈ, ಈ ಕೈ ಹಾಕು, ಈ ಕೈ ಹಾಕು, ಈ ರೀತಿಯಾಗಿ ಬೆಲ್ಟ್ ಹಾಕಿ ಇದೇನಿದೆ ಇದನ್ನು ಫುಲ್ ಫಿಟ್ ಮಾಡಿಬಿಡ್ಬೇಕಾಗತ್ತೆ.
ಫಿಟ್ ಮಾಡಿ. ನೆಕ್ಸ್ಟು ಇನ್ನು ಸಾಕಷ್ಟು ಕೊಟ್ಟಿದ್ದಾರೆ ಇಲ್ಲೆಲ್ಲ ಫಿಟ್ ಮಾಡೋ ಅಂಥದ್ದು. ಸೊ ನೀವು ನೋಡಿಕೊಂಡು ಯೂಸ್ ಮಾಡೋ ಅಂಥವ್ರು ಫಿಟ್ ಮಾಡ್ಕೋಬೋದಾಗಿದೆ. ಇದೆಲ್ಲ ಎಲ್ಲಿ ಸಿಗುತ್ತೆ ಏನು ಪ್ರಾಡಕ್ಟ್ ಅದನ್ನು ಕೂಡ ತಿಳಿಸ್ತೀನಿ ನಾನು. ಈ ರೀತಿಯಾಗಿ ಫಿಟ್ ಮಾಡಿದ್ಮೇಲೆ ಇದೇನಿದೆ ಇದನ್ನು ಬಂದು ನಿಮಗೆ ನೀವೇನು ಕುತ್ಕೋತೀರಾ ಗಾಡಿ ಓಡಿಸೋವಂಥವ್ರು ಅವ್ರುಗಳು ಈ ರೀತಿಯಾಗಿ ಫಿಟ್ಟಾಗಿ ಹಾಕೋಬೇಕಾಗುತ್ತೆ. ನಾನು ಸ್ವಲ್ಪ ಲೂಸಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಮತ್ತೆ ಬೆಚ್ಚಬೇಕಲ್ಲ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಬೆಲ್ಟ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳು ತೂಗುಡಿಸುವಾಗ ಅಥವಾ ಏನೋ ಮಿಸ್ಸಾಗಿ ಆಯತಪ್ಪಿ ಬೀಳುವಂಥದ್ದಾಗಲಿ, ಸಾಮಾನ್ಯ ಮಕ್ಕಳು ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ತೂಗುಡಿಸ್ಬಿಡ್ತಾರೆ, ಆ ಕಾರಣಕ್ಕೋಸ್ಕರ ತೂಗುಡಿಸಿ ಬೀಳುವಂಥದ್ದಾಗಿರ್ಬೋದು ಅಥವಾ ಆಯತಪ್ಪಿ ಬೀಳುವಂಥದ್ದಾಗಿರ್ಬೋದು, ಈ ರೀತಿ ಏನೂ ಆಗಲ್ಲ. ಸೇಫ್ ನಮಗೆ ನೀಟಾಗಿರ್ತಾರೆ. ಜೊತೆಗೆ ಟ್ರಾಫಿಕಲ್ಲಿ ಹೋಗ್ಬೇಕಾದ್ರೆ ಮಕ್ಕಳನ್ನ ಏನಾದರೂ ಹಳ್ಳ ಬಂತು ಅಂದರೆ ಹಿಂಗೆ ಹಿಡ್ಕೋಬೇಕು ಅನ್ನೋ ರೀತಿ ಏನಿರಲ್ಲ. ಇದು ಬಂದೋಬಸ್ತಾಗಿ ಅಂದರೆ ಸೇಫ್ಟಿಯಾಗಿರ್ತಾರೆ ಮಕ್ಕಳು, ಆರಾಮಾಗಿ ನಾವು ಗಾಡಿ ಓಡಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಇದೆ. ಇನ್ನು ಹಿಂದೆ ಕೂರಿಸ್ಕೊಂಡ್ರು ಅಷ್ಟೇ, ಹಿಂದೆ ಕೂರಿಸ್ಕೊಂಡ್ರು ಯೂಸ್ ಮಾಡಬೇಕಾಗತ್ತೆ. ಹಿಂದೆ ಕೂರಿಸ್ಕೊಂಡ್ರೆ ಹಿಂದೆ ಕುತ್ಕೊಂಬಂಗಾರೆ, ಹಿಂದೆ ಕುಚ್ಚು ಕುಚ್ಚಿ ಏನು ಹೇಳ್ತೀನಿ. ಇದೇನಿದು ಫ್ರಂಟ್ ಬಂದಿದೆ, ಇದು ಬ್ಯಾಕ್ ಸೈಡ್ ಹೋಗೋ ಥರ ನೋಡ್ಕೊಳ್ಳಿ ಅಷ್ಟೇ. ಏನು ಮಾಡು, ಕೈ ತೆಗಿ ಹಾಕು, ಈ ಕೈ ಹಾಕು, ಇಷ್ಟೇ. ಇದು ನೋಡಿ, ಇದು ಬ್ಯಾಕ್ ಸೈಡ್ ಬಂತು. ಒಂದೇನು ಕೊಟ್ಟಿದ್ರೆ ಇದು ಬ್ಯಾಕ್ ಸೈಡ್ ಬಂತು, ಇದು ಸೇಮ್. ಇನ್ನು ಇದನ್ನು ತೊಗೊಂಬಂದು ನಿಮಗೆ ಇಲ್ಲಿ ಹಾಕೊಂಬಿಡಿ, ಇದು ಫಿಟ್ಟಾಗಿ ಹಾಕೊಂಬಿಡಿ ಸ್ವಲ್ಪ. ಆವಾಗ ಮಕ್ಕಳು ಸೇಫ್ಟಿಯಾಗಿ ಕುತ್ಕೋತಾರೆ. ಹಿಂದೆ ಕುತ್ಕೊಂಡ್ರು ಅಷ್ಟೇ, ತೂಗುಡಿಸಿ ಬೀಳೋವಂಥದ್ದಾಗಿರ್ಬೋದು ಅಥವಾ ಹಳ್ಳ ಕೊಳ್ಳ ಬಿಟ್ಟರೆ ಹಳ್ಳ ಕೊಳ್ಳ ಯಾಕಿದೆ ಅದನ್ನು ಸರ್ಕಾರ ರೆಡಿ ಮಾಡಿಸ್ಬೇಕು, ಅದರ ಪ್ರಶ್ನೆಗಳಿಗೆಲ್ಲ ಇಲ್ಲಿ ಉತ್ತರ ಸಿಗಲ್ಲ. ಸದ್ಯಕ್ಕೆ ನಮ್ಮ ನಮ್ಮ ಸೇಫ್ಟಿ ನಾವು ನಾವೇ ನೋಡಬೇಕಾಗುತ್ತೆ. ಸೊ ಮಕ್ಕಳನ್ನ ಹುಷಾರಾಗಿ ಈ ರೀತಿಯಾಗಿ ಈ ಬೆಲ್ಟ್ ಹಾಕೊಂಬಿಟ್ರೆ ಆಯ ತಪ್ಪಿ ಬೀಳೋವಂಥದ್ದಾಗಿರ್ಬೋದು, ತೂಗುಡಿಸಿ ಬೀಳೋವಂಥದ್ದಾಗಿರ್ಬೋದು, ಅಥವಾ ಮಕ್ಕಳನ್ನೇನೋ ಕಾಪಾಡೋಕೆ ಹೋಗಿ ನಾವು ಆಯ ತಪ್ಪಿ ಬೀಳೋವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಅಪಘಾತಗಳು ಕೂಡ ಅವಾಯ್ಡ್ ಆಗುತ್ತೆ. ಸೊ ಇದೊಂದು ಒಳ್ಳೆ ರೂಲ್ಸ್ ಅಂತಲೇ ಹೇಳ್ಬೋದು. ಮಕ್ಕಳನ್ನ ಕರ್ಕೊಂಡು ಹೋಗುವಂಥವ್ರು ದಯವಿಟ್ಟು ಇದನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಇನ್ನು ಈ ಒಂದು ಬೆಲ್ಟು ತರಾವರಿಯಾಗಿ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ. ಇದು ನಾನು ಆನ್ಲೈನಲ್ಲಿ ತರಿಸಿರೋಂಥದ್ದು ನಿಮಗೆ ತೋರಿಸ್ಲಿಕ್ಕೆ ಅಂತಲೇ. ಅದಕ್ಕಿಂತ ಮುಂಚೆ ಎಷ್ಟು ವರ್ಷದಿಂದ ಎಷ್ಟು ವರ್ಷ ಮಕ್ಕಳಿಗೆ ಇದನ್ನು ಯೂಸ್ ಮಾಡಬೇಕು ಅಂದರೆ 4 ವರ್ಷದಿಂದ ಒಳಗಡೆ ಇರೋ ಮಕ್ಕಳಿಗೆ ಇದು ಕಡ್ಡಾಯ ಮಾಡಿದ್ದಾರೆ. 4 ವರ್ಷದಿಂದ ಮೇಲ್ಗಡೆ ಇರೋ ಮಕ್ಕಳಿಗೆ ಏನು ಕಡ್ಡಾಯ ಇಲ್ಲ. ಬಟ್ ಒಂದು 6-7 ವರ್ಷದ ಮಕ್ಕಳವರೆಗೂ, ಅಂದರೆ ಮಕ್ಕಳು ಗ್ರಿಪ್ಪಾಗಿ ಕುತ್ಕೋತಾರೆ, ಒಂದು ಕಾನ್ಫಿಡೆನ್ಸ್ ಬರೋವರೆಗೂ ಯೂಸ್ ಮಾಡಿದ್ರೆ ಏನೂ ಕೂಡ ತಪ್ಪಿಲ್ಲ. ನಮ್ಮನೇಲಿ 4 ವರ್ಷದ ಒಳಗಿನ ಇರೋ ಕೂಸಿರಲಿಲ್ಲ, ಅದಕ್ಕೋಸ್ಕರ 8 ವರ್ಷದ ಕೂಸ್ಗೆನೇ ಹಾಕಿ ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ. ಸೊ 4 ವರ್ಷದ ಒಳಗಿನ ಮಕ್ಕಳಿಗೆ ಇದು ಕಡ್ಡಾಯವನ್ನು ಮಾಡಿದ್ದಾರೆ. ಫೈನ್ ಕಟ್ಟಬೇಕಾಗುತ್ತೆ, 1,000 ರೂಪಾಯಿ ಫೈನು. ಅವರು ಇದು ಮಾಡಲ್ಲ, ಹೆಲ್ಮೆಟ್ ಥರನೇ ಫೈನ್ ಕನ್ಫರ್ಮಾಗಿ ಹಾಕಿ ಹಾಕ್ತಾರೆ. ಸೊ ಅದ್ರ ಬದಲು ಒಂದು ಬೆಲ್ಟ್ ತೊಗೊಬಿಡೋದೆ, ಫೈನ್ ಕಟ್ಟೋದಕ್ಕಿಂತ ಒಂದು ಬೆಲ್ಟ್ ತೊಗೊಬಿಡೋದೆ ವಾಸಿ. ಇದು ಬಂದು 350 ರೂಪಾಯಿ ನಾ ತರಿಸಿರೋವಂಥದ್ದು. ಎಲ್ಲಪ್ಪ ತೆಗಿ.
ಇದು ನಿಮಗೆ ಈಗ ಸದ್ಯಕ್ಕೆ ಹೆಲ್ಮೆಟ್ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇಲ್ಲ. ಇದೇನಿಲ್ಲ, ಕ್ಲಿಪ್ಗಳು ತೆಗೆದ್ರೆ ಈಸಿಯಾಗಿ ತೆಗೆದ್ಬಿಡ್ಬೋದು. ನಾನು ಮೇಲಿನ ತೆಗೆದೆ ಅಷ್ಟೇ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾನು ಅಮೆಜಾನ್ನಲ್ಲಿ ತರಿಸಿರೋವಂಥದ್ದು. ಇದು ವೀಡಿಯೋ ಮಾಡಲಿಕ್ಕೋಸ್ಕರನೇ ತರಿಸಿದ್ದು. ನಾ ಏನು ಯೂಸ್ ಮಾಡಲ್ಲ, ಅವನು ಆರಾಮಾಗಿ ಕೂರ್ತಾನೆ. ಅದರಿಂದ ಬಂದೋಬಸ್ತಾಗಿದೆ. ಇಲ್ಲಿ ಮುಂದೆ ಒಂದು ಪಾಕೆಟ್ ಎಲ್ಲ ಕೊಟ್ಟಿದ್ದಾರೆ ಏನಾದರೂ ಇಟ್ಕೊಳ್ಳೋಕ್ಕೆ. ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಸೊ ಇದೆಲ್ಲ ಏನು ಅನಗತ್ಯ, ಬಟ್ ಆದರೆ ಯೂಸ್ ಮಾಡೋವಂಥವ್ರು ಮಾಡ್ಕೊಬೋದು. ಅಂದರೆ ಈ ಪಾಕೆಟ್ಗಳ ಅನಗತ್ಯ, ಬೆಲ್ಟ್ ಅಗತ್ಯನೇ, ಈ ಪಾಕೆಟ್ಗಳ ಅನಗತ್ಯ ಅಷ್ಟೇ. ಬಟ್ ಯೂಸ್ ಮಾಡೋಂಥವ್ರು ಮಾಡ್ಕೋಬೋದು. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೀನಿ, ಅದರಲ್ಲೇ ತೊಗೋಬೇಕಂತ ಏನಿಲ್ಲ. ಅಮೆಜಾನ್ನಲ್ಲಿ ಹೋಗ್ಬಿಟ್ಟು two wheeler safety belt for childrens ಅಂತ ಕೊಟ್ಟರು ಸಾಕು, ತರಾವರಿ ಓಪನ್ ಆಗುತ್ತೆ. ಕಾಸ್ಟ್ಲಿದು ಎಲ್ಲ ಇದೆ, ಬಟ್ ಬೇಡ, ಒಂದು 300-350 ರೂಪಾಯಿದೆ ತರಿಸ್ಕೊಳ್ಳಿ. ಸುಮ್ಮನೆ ದುಡ್ಡು ವೇಸ್ಟು. 4 ವರ್ಷ 5 ವರ್ಷ ಆದಮೇಲೆ ಮಕ್ಕಳಿಗೇನು ಅಗತ್ಯ ಬೀಳಲ್ಲ ಇದು. ಸೊ ಕಾಸ್ಟ್ಲಿದೆಲ್ಲ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಇದೇ ನೋಡಿ, ಇದೇ ಬಂದೋಬಸ್ತಾಗಿದೆ, ಸಾಕು. ಏನು ಬೇಸಿಕ್ ನೀಡ್ ಏನಿದೆ ಆ ಒಂದು ಅವಶ್ಯಕತೆಯನ್ನು ಇದು ಪೂರೈಸುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಂದ್ರೆ ಎಲ್ಲರೂ ತೊಗೊಳ್ಳಿ. ಅಥವಾ ಹೊರಗಡೆ ನಿಮಗೆ ಸಿಗುತ್ತೆ ಅಂತಂದರೆ ಹೆಲ್ಮೆಟ್ ಅಂಗಡಿಗಳಲ್ಲಿ ಎಲ್ಲಾದರೂ ತೊಗೋಬೋದು. ಅಥವಾ ಅಮೆಝಾನ್ಗೆ ಹೋಗ್ಬಿಟ್ಟು two wheeler safety belt for childrens ಅಂತ ಸರ್ಚ್ ಮಾಡಿ, ನಿಮಗೆ ತುಂಬ ಓಪನ್ ಆಗುತ್ತೆ. ಕಡಿಮೆ ಒಂದು 300-350 ರೂಪಾಯಿದೆ ತೊಗೊಳ್ಳಿ, ಸಾಕಾಗುತ್ತೆ. ಸೊ 4 ವರ್ಷದ ಮಕ್ಕಳು ಅಥವಾ ಒಂದು 6 ವರ್ಷದವರೆಗೂ ಅಂದ್ಕೊಳ್ಳಿ. ರೂಲ್ಸ್ ಇರೋದು 4 ವರ್ಷ, ಆಮೇಲೆ ನಾನು ಹೇಳ್ತೇನೆ ಅಂತ ಅಂದ್ಬಿಟ್ಟು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂದ್ಕೋಬೇಡಿ. ಒಂದು 6-7 ವರ್ಷದವರೆಗೆ ಯೂಸ್ ಮಾಡಿದ್ರೆ ಒಳ್ಳೇದೇನೆ, ಮಕ್ಕಳು ಸೇಫ್ಟಿಯಾಗಿರ್ತಾರೆ, ಸೇಫಾಗಿ ಕರ್ಕೊಂಡು ಹೋಗ್ಬೋದು. ಸೊ ದಯವಿಟ್ಟು ದಂಡ ಹಾಕೋದ್ರ ಬದಲು, 1000 ರೂಪಾಯಿ ದಂಡ ಕಟ್ಟೋದ್ರ ಬದಲು ಒಂದು 350 ರೂಪಾಯಿ ಖರ್ಚು ಮಾಡಿ ಬೆಲ್ಟ್ ತೊಗೊಳ್ಳಿ. ಸೊ ರೂಲ್ಸ್ ಫಾಲೋ ಮಾಡಲೇಬೇಕಲ್ವ, ದಯವಿಟ್ಟು ತಗೊಳ್ಳಿ. ನಿಮ್ಮ ಒಂದು ಸೇಫ್ಟಿ, ರೂಲ್ಸ್ ಫಾಲೋ ಮಾಡೋದಕ್ಕಿಂತ ನಿಮ್ಮ ಮಕ್ಕಳ ಸೇಫ್ಟಿಗೋಸ್ಕರ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.